ರಾಜ್ಯದೆಲ್ಲೆಡೆ ಭೀಕರ ಬರ ಆವರಿಸಿದೆ. ಕುಡಿಯಲು ನೀರಿಲ್ಲದೆ ಜನ ಪರದಾಡ್ತಿದ್ದಾರೆ. ಮಹಿಳೆಯರು ಬೀದಿಗಿಳಿದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ರೆ, ಇತ್ತ ಬಿಸಿಲಿನ ಝಳಕ್ಕೆ ತರಕಾರಿಗಳ ಬೆಲೆ ಗಗನಕ್ಕೇರಿದೆ.
ಜಿಲ್ಲೆಯಲ್ಲಿ ಭೀಕರ ಬರ, ಬತ್ತಿ ಹೋಗಿವೆ ಕೊಳವೆ ಬಾವಿ. ಕುಡಿಯುವ ನೀರಿಗೆ ಹಾಹಾಕಾರ, ಟ್ಯಾಂಕರ್ಗಳ ಮೊರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಬಾರಿ ಭೀಕರ ಬರಗಾಲ ಆವರಿಸಿದೆ. ಕೊಳವೆ ಬಾವಿಗಳು ಬತ್ತಿದ್ದು ನೀರಿಗಾಗಿ ಕೊಡ ಹಿಡಿದು ಅಲೆದಾಡ್ತಿದ್ದಾರೆ. ಬೆಳಗಟ್ಟ ಗ್ರಾಮಕ್ಕೆ ಟ್ಯಾಂಕರ್ ನೀರೇ ಗತಿಯಾಗಿದ್ದು ಅಲ್ಪ ಸ್ವಲ್ಪ ನೀರಲ್ಲೇ ದಿನದೂಡ್ತಿದ್ದಾರೆ.
ಟ್ಯಾಂಕರ್ ಬರೋದನ್ನೇ ಕಾದ್ಕೊಂಡಿರ್ತೀವಿ. ಎಷ್ಟು ಸಿಗ್ತವೆ ನೀರು? ಎಲ್ಲರಿಗೂ ಪರದಾಡಿದ್ರೂ ಜಗಳ ಮಾಡ್ಕೊಂಡು ಹತ್ತನ ಕೂಡ ಹಿಡ್ಕೊಂತಾರೆ. ಭಾಳ ಸಮಸ್ಯೆ ಆಗಿಬಿಟ್ಟಿದೆ ನೀರಿಂದು. ಮಳೆ ಇಲ್ಲ, ಏನಿಲ್ಲ, ಜನಗಳಿಗೆ ಭಾಳ ತೊಂದರೆ ಆಗಿಬಿಟ್ಟಿದೆ ನೀರಿಂದು. ಪರದಾಡ್ತಾ ಇದ್ದಾರೆ ನೀರು ಕೊಡು ಕೊಡೋಕ್ಕೂ ಪರದಾಡ್ತಾ ಇದ್ದಾರೆ ನೀರು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ನಲವತ್ತೈದು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾಗಿದೆ. ನದಿ ನಾಲೆಗಳಿಲ್ಲದ ಜಿಲ್ಲೆಯಲ್ಲಿ ಬೋರ್ವೆಲ್ಗಳು ಬತ್ತಿ ಹೋಗಿವೆ. Gadag ತಾಲೂಕಿನ ಬೆಳದಡಿ ತಾಂಡ ಜನರು ತುಂಗಭದ್ರಾ ನದಿ ನೀರನ್ನೇ ನಂಬಿದ್ರು. ಇದೀಗ ನದಿಯೂ ಬತ್ತಿದ್ದು ನಲ್ಲಿಗಳಲ್ಲಿ ನೀರು ಬರ್ತಿಲ್ಲ. ಒಂದು ತಿಂಗಳಿಂದ ಸರಿಯಾಗಿ ನೀರಿಲ್ಲದೆ ಪರದಾಡ್ತಿರುವ ಜನರು ಪಂಚಾಯಿತಿಗೆ ಮುತ್ತಿಗೆ ಹಾಕಿ ತರಾಟೆ ತೆಗೆದುಕೊಂಡ್ರು.
ಓಣಿಗೆ ನೀರಿಲ್ಲ, ಒಂದ್ ಟ್ಯಾಂಕರ್ ಸಪ್ಲೈ ಇಲ್ಲ. ಓ ಟ್ಯಾಂಕರ್ ಬೇಕಂದ್ರೆ ಮೆಂಬರ್ಗಳು ಅಧ್ಯಕ್ಷರು ಯಾರು ಇರ್ತಾರ ಅವರು ಅವ್ರು ಬೇಕಾ ಮನೆಗೆ ಕರ್ಸ್ಕೊಂತಾರ, ಒಳಗೊಳಗ ತುಂಬ್ಕೊಂತಾರ. ಒಂದ್ ಟ್ಯಾಂಕರ್ಗಳು ಅನುಕೂಲ ಮಾಡ್ಬೇಕು ಗೌರ್ಮೆಂಟ್ ಇರೋರು. ನೀರ್ ಬೇಕು ಓಣಿ ಓಣಿಗೂ, ಮನೆ ಮನೆಗೂ ನಲ್ಲಿ ಹಾಕ್ಸ್ಲಿ. ಆ ಗೌರ್ಮೆಂಟ್ ಸರ್ಕಾರ ಇದ್ರೆ ಅವ್ರಿಗೆ ಓಟ್ ಹಾಕಿ ಯಾಕೆ ಉದ್ಧಾರ ಮಾಡ್ಬೇಕು?
ಬಿಸಿಲಿನ ಹೊಡೆತ, ತರಕಾರಿಗಳ ಬೆಲೆ ಗಗನಕ್ಕೆ. ಕೋಲಾರದಲ್ಲಿ ಬಿಸಿಲಿನ ಹೊಡೆತಕ್ಕೆ ತರಕಾರಿ ಇಳುವರಿ ಕುಂಠಿತವಾಗಿದೆ. ಎಪಿಎಂಸಿ ಮಾರುಕಟ್ಟೆಗೆ ತಮಿಳುನಾಡು ಮತ್ತು ಆಂಧ್ರದಿಂದಲೂ ತರಕಾರಿ ಬರ್ತಿತ್ತು. ಹೀಗಾಗಿ ಹದಿನೈದು ದಿನಗಳಿಂದ ತರಕಾರಿ ಬೆಲೆ ಏರಿಕೆ ಆಗ್ತಿದೆ. ಒಂದು ಕೆಜಿ ಬೀನ್ಸ್ ಇನ್ನೂರು ರೂಪಾಯಿ, ಕ್ಯಾರೆಟ್ ಅರವತ್ತೈದು ರೂಪಾಯಿ, ಮೂಲಂಗಿ ಐವತ್ತೈದು ರೂಪಾಯಿ, ಟೊಮ್ಯಾಟೊ ಮೂವತ್ತೈದು ರೂಪಾಯಿ. ಇನ್ನು ಇನ್ನೂರು ರೂಪಾಯಿ ಇದ್ದ ಒಂದು ಮೂಟೆ ಸೌತೆಕಾಯಿ ಈಗ ಏಳ್ನೂರು ರೂಪಾಯಿಗೆ ಏರಿಕೆಯಾಗಿದೆ.
ತರಕಾರಿ ರೇಟ್ಗಳು ತುಂಬ ಯಥೇಚ್ಛವಾಗಿದೆ. ಇವತ್ತು ಬೀನ್ಸು, ಕ್ಯಾರೆಟು, ನವಲ್ಕೋಸು ಯಾವುದೇ ತೊಗೊಂಡ್ರು ಎಲ್ಲ ಇನ್ನೂರು ಇನ್ನೂರು ಗಡಿ ಹತ್ರ ಹತ್ರ ಬರ್ತೈತೆ. ಇದರಿಂದ ಏನಾಗಿದೆ ಅಂದರೆ ಪಬ್ಲಿಕ್ಕಿಗೆ ತುಂಬ ತೊಂದರೆ ಇದೆ. ಯಾಕಂದರೆ ಇದು ಒಂದು ಸರ್ಕಾರ ಎತ್ತೆಚ್ಕೊಂಡು ನಮ್ಮಲ್ಲಿ ಏನು ಸಿಗ್ತಾಯಿತ್ತೋ ಇವತ್ತು ತರಕಾರಿ ಅದಕ್ಕೆ ಪೂರಕವಾಗಿ ಇವರೇನೋ ಹೊರಗಡೆಯಿಂದ ತಂದು ಏನಾರು ಕೊಟ್ಟರೆ ಸ್ವಲ್ಪ ಪದಾರ್ಥಗಳು ರೇಟ್ ಕಮ್ಮಿ ಆಗುತ್ತೆ, ಗ್ರಾಹಕರಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಗ್ರಾಹಕರಿಗೆ ಅವ್ರು ಬೇಕೇ ಬೇಕಾಗಿದೆ, ಅವ್ರು ನೂರಾದರೂ ಇನ್ನೂರಾದರೂ ತೊಗೊಂಡೇ ತೊಗೊತಾರೆ. ಈಗ ಇದಕ್ಕೆ ನೂರು ಇನ್ನೂರು ಕೂಡ ತೊಗೊಂಡೋಗುವಂಥವ್ರು ಕಸ್ಟಮರ್ ತುಂಬ ಕಮ್ಮಿ ಇದ್ದಾರೆ. ನಾವು ಇಲ್ಲಿ ಮಾರಾಟಗಾರರು ನಾವು ತಂದಿಟ್ಟು ನಮಗೂ ಲಾಸ್ ಇದೆ ಅದರಿಂದ.
ಕೊಡಗಿನಲ್ಲಂತೂ ಬಿಸಿಲ ಝಳಕ್ಕೆ ಕಾಫಿ ಗಿಡ ಮತ್ತು ಕಾಳು ಮೆಣಸಿನ ಬಳ್ಳಿಗಳು ಸುಟ್ಟು ಕರಕಲಾಗ್ತಿವೆ. ಏನೇ ಹೇಳಿ, ಈ ಬಾರಿಯ ಭೀಕರ ಬರ ಜನರಿಗೆ ಬರೆ ಎಳೆದಿದೆ. ಹನಿ ನೀರಿಗೂ ಅಲೆದಾಡುವ ಸ್ಥಿತಿ ತಂದೊಡ್ಡಿದೆ. Bureau report, T V nine.